ನಮಸ್ಕಾರ ರೀ, ಜಗದೊಳ್ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ನೀವೆಲ್ಲರೂ ಒಂದಿಲ್ಲೊಂದು ಸಲ ಯೋಚನೆ ಮಾಡೇ ಇರ್ತೀವಿ, ಅಯ್ಯೋ, ಈ ಆಸ್ಪತ್ರೆ ಬಿಲ್ ಯಾಕಿಷ್ಟು ಜಾಸ್ತಿ ಬರ್ತೈತಿ ಅಂತ. ಬನ್ರಿ, ಇದ್ರ ಹಿಂದಿನ ಅಸಲಿ ಕಥೆ ಏನು ಅನ್ನೋದನ್ನ ಒಂಚೂರು ಬಿಡಿಸಿ ನೋಡೋಣ. ವಿಚಾರ ಮಾಡ್ರಿ, ಒಂದೇ ಒಂದು ಸಣ್ಣ ಸಿರಿಂಜಿಗೆ ಇನ್ನೂರು ರೂಪಾಯಿ ಯಾಕ್ರಿ ಹೀಗೆ? ಆಶ್ಚರ್ಯ ಆಗತ್ತಲ್ಲ? ಬರೀ ಇದೊಂದು ಪ್ರಶ್ನೆ ಸಾಕು ನಮ್ಮ ಇವತ್ತಿನ ತನಿಖೆಯನ್ನ ಶುರು ಮಾಡೋಕೆ. ನಮ್ಮ ಕಷ್ಟದ ದುಡ್ಡು ನಿಜವಾಗಿ ಎಲ್ಲಿಗೆ ಹೋಗ್ತಾ ಇದೆ ಅಂತ ಪತ್ತೆ ಹಚ್ಚೋಣ ಬನ್ರಿ. ಸರಿ, ಹಾಗಿದ್ರೆ ಈ ದೊಡ್ಡ ಆಟ ಶುರುವಾಗೋದು ಎಲ್ಲಿಂದ? ಇದು ಶುರುವಾಗೋದೇ ಜಗತ್ತಿನ ದೊಡ್ಡ ದೊಡ್ಡ ಔಷಧಿ ಕಂಪನಿಗಳಿಂದ. ಅವರ ಆಟದ ನಿಯಮಗಳು ಹೆಂಗಿರ್ತಾವ ಅಂತ ಒಂದೊಂದಾಗಿ ನೋಡೋಣ.
ಮೊದಲಿಗೆ ಬರೋದು ಎವರ್ಗ್ರೀನಿಂಗ್. ಏನಿದು ಅಂತೀರಾ? ಸಿಂಪಲ್ ರೀ. ಒಂದು ಹಳೇ ಬೈಕ್ ಇರತ್ತೆ, ಅದಕ್ಕೊಂದು ಹೊಸ ಸ್ಟಿಕ್ಕರ್ ಹಚ್ಚಿ ಹೊಸ ಮಾಡೆಲ್ ಅಂತ ಜಾಸ್ತಿ ರೇಟಿಗೆ ಮಾರಿದಂಗು. ಹಳೇ ಔಷಧಿಗೆ ಏನೋ ಒಂದು ಸಣ್ಣ ಪುಟ್ಟ ಬದಲಾವಣೆ ಮಾಡಿ ಅದಕ್ಕೆ ಮತ್ತೆ ಇಪ್ಪತ್ತು ವರ್ಷಕ್ಕೆ ಪೇಟೆಂಟ್ ತಗೊಂತಾರೆ. ಇದ್ರಿಂದ ಅಗ್ಗದ ಔಷಧಿಗಳು ಮಾರುಕಟ್ಟೆಗೆ ಬರದೇ ಇರೋ ಹಾಗೆ ತಡಿತಾರೆ. ನೋಡಿದ್ರಲ್ಲ, ಈ ಎವರ್ಗ್ರೀನಿಂಗ್ ತಂತ್ರದಿಂದ ತಮ್ಮ ಹಕ್ಕನ್ನ ಇಪ್ಪತ್ತು ವರ್ಷಕ್ಕೂ ಹೆಚ್ಚು ಕಾಲ ಮುಂದುವರೆಸ್ತಾರೆ. ಅಷ್ಟೇ ಅಲ್ಲ, ಪೇ ಫಾರ್ ಡಿಲೇ ಅಂತ ಇನ್ನೊಂದು ತಂತ್ರನೂ ಐತಿ. ಇದ್ರಲ್ಲೇನಾಗುತ್ತೆ ಅಂದ್ರೆ, ಕಡಿಮೆ ರೇಟಿನ ಔಷಧಿ ತಯಾರಿಸೋ ಕಂಪನಿಗಳಿಗೆ ಕೋಟಿ ಗಟ್ಲೆ ದುಡ್ಡು ಕೊಡ್ತಾರೆ. ಯಾಕೆ? ನೀವ್ ಸ್ವಲ್ಪ ತಡವಾಗಿ ನಿಮ್ಮ ಔಷಧಿ ತನ್ನಿ ಅಂತ ಹೇಳೋಕೆ. ಅಲ್ಲಿವರೆಗೂ ಇವರ ದುಬಾರಿ ಔಷಧಿಗಳೇ ಮಾರುಕಟ್ಟೆಯಾಗ ಉಳಿತ.
ಹಂಗಾದ್ರೆ ಈ ಜಾಗತಿಕ ಮಟ್ಟದ ಆಟ ನಮ್ಮ ದೇಶದ ಡಾಕ್ಟರ್ ಕ್ಲಿನಿಕ್ ಮತ್ತು ಮೆಡಿಕಲ್ ಸ್ಟೋರ್ಗಳಲ್ಲಿ ಹೆಂಗೆ ನಡೆಯುತ್ತೆ ಅಂತ ನೋಡೋಣ ಬನ್ರಿ. ಯಾಕಂದ್ರೆ ನಿಜವಾದ ಕತೆ ಶುರುವಾಗೋದೇ ಇಲ್ಲಿಂದ. ನೋಡ್ರಿ, ಮುಖ್ಯವಾಗಿ ಎರಡು ತರದ ಔಷಧಿ ಇರ್ತಾವ. ಒಂದು ಜೆನೆರಿಕ್, ಅಂದ್ರೆ ಮೂಲ ಔಷಧಿ, ಇದು ಕಡಿಮೆ ಬೆಲೆಗೆ ಸಿಗುತ್ತೆ. ಇನ್ನೊಂದು ಬ್ರಾಂಡೆಡ್ ಜೆನೆರಿಕ್. ಇದನ್ನ ಹೆಂಗ್ ಹೋಲಿಸ್ಬೋದಂದ್ರೆ, ಎರಡು ಒಂದೇ ಬಟ್ಟೆಯಿಂದ ಮಾಡಿದ ಶರ್ಟ್ ಇದ್ದಂಗೆ. ಒಂದ್ರ ಮೇಲೆ ಯಾವ ಹೆಸರು ಇರಲ್ಲ, ಇನ್ನೊಂದ್ರ ಮೇಲೆ ದೊಡ್ಡ ಬ್ರ್ಯಾಂಡ್ ಹೆಸರಿರುತ್ತೆ ಅಷ್ಟೇ. ಆದ್ರೆ ಬೆಲೆ ಮಾತ್ರ ಆಕಾಶ ಪಾತಾಳದಷ್ಟು ವ್ಯತ್ಯಾಸ. ಈ ಬೆಲೆಯ ಅಂತರ ನೋಡಿದ್ರೆ ತಲೆ ತಿರುಗಿ ಬೀಳುತ್ತೆ. ಒಂದೇ ಔಷಧಿಯ ಜೆನರಿಕ್ ಮಾತ್ರೆ ಕೇವಲ ಎರಡು ರೂಪಾಯಿಗೆ ಸಿಕ್ಕ್ರೆ, ಅದೇ ಬ್ರ್ಯಾಂಡೆಡ್ ಮಾತ್ರೆಗೆ ನಲವತ್ತೈದು ರೂಪಾಯಿ. ಅಬ್ಬಾ! ಹಾಗಿದ್ರೆ ಈ ನಡುವಿನ ದುಡ್ಡೆಲ್ಲ ಎಲ್ಲಿಗೋಗ್ತೈತಿ? ಮಾರ್ಕೆಟಿಂಗ್, ಕಮಿಷನ್ ಮತ್ತೆ ಡಾಕ್ಟರ್ಗಳಿಗೆ ಕೊಡುವ ಗಿಫ್ಟ್ಗಳಿಗೆ. ಇದು ನಿಜವಾಗ್ಲೂ ಅನ್ಯಾಯ ಅಲ್ವಾ?
ನಿಮಿಗೆಲ್ಲ ಡೋಲೋ ಸಿಕ್ಸ್ ಫಿಫ್ಟಿ ಪ್ರಕರಣ ನೆನಪಿರ್ಬೋದಲ್ವಾ? ಡಾಕ್ಟರ್ಗಳು ಇದನ್ನೇ ಹೆಚ್ಚಾಗಿ ಬರೆಯಲಿ ಅಂತ ಕಂಪನಿ ಒಂದು ಸಾವಿರ ಕೋಟಿ ರೂಪಾಯಿಗಿಂತ ಹೆಚ್ಚು ದುಡ್ಡನ್ನ ಉಡುಗೊರೆಗಳಿಗೆ ಖರ್ಚು ಮಾಡಿತ್ತು ಅಂತ ಒಂದು ಆರೋಪ ಕೇಳಿಬಂದಿತ್ತು. ಒಮ್ಮೆ ವಿಚಾರ ಮಾಡಿ, ನಮ್ಮ ನಿಮ್ಮ ಪ್ರಿಸ್ಕ್ರಿಪ್ಷನ್ಗಳನ್ನ ಹೆಂಗೆಲ್ಲ ಬದಲಾಯಿಸಬಹುದು ಅಂತ. ಹಂಗಾದ್ರೆ ಈ ಉಡುಗೊರೆಗಳು ಅಂದ್ರೆ ಬರೀ ಪೆನ್, ಡೈರಿ ಅನ್ಕೋಬೇಡ್ರಿ. ಡಾಕ್ಟರ್ಗಳು ಮತ್ತು ಅವರ ಕುಟುಂಬಕ್ಕೆ ವಿದೇಶ ಪ್ರವಾಸ, ದುಬಾರಿ ಫೋನ್, ಲ್ಯಾಪ್ಟಾಪ್ಗಳು. ಅಷ್ಟೇ ಯಾಕೆ, ತಿಂಗಳ ಟಾರ್ಗೆಟ್ ಮುಟ್ಟಿದ್ರೆ ನೇರವಾಗಿ ದುಡ್ಡು. ಇದ್ರಿಂದ ಏನಾಗತ್ತೆ? ಅಗ್ಗದ ಆದ್ರೆ ಅಷ್ಟೇ ಪರಿಣಾಮಕಾರಿಯಾದ ಜೆನೆರಿಕ್ ಔಷಧಿಗಳ ಬದಲು ದುಬಾರಿ ಬ್ರಾಂಡೆಡ್ ಔಷಧಿಗಳನ್ನೇ ಬರೆಯೋ ಸಾಧ್ಯತೆ ಜಾಸ್ತಿಯಾಗುತ್ತೆ.
ಸರಿ, ಈಗ ನಮ್ಮ ತನಿಖೆಯನ್ನ ಆಸ್ಪತ್ರೆ ಒಳಗಡೆ ತಗೊಂಡು ಹೋಗೋಣ.
ಇಲ್ಲಿ ಸಣ್ಣ ಸಣ್ಣ ವಸ್ತುಗಳ ಮೇಲೆ ಎಷ್ಟು ದೊಡ್ಡ ಲಾಭ ಮಾಡ್ತಾರೆ ಅಂತ ತಿಳಿದರೆ ನೀವು ನಿಜವಾಗಲೂ ದಂಗಾಗ್ತೀರಿ. ಒಂದು ಆಶ್ಚರ್ಯದ ಸಂಗತಿ ಕೇಳ್ರಿ. ದೊಡ್ಡ ದೊಡ್ಡ ಆಸ್ಪತ್ರೆಗಳು ದೊಡ್ಡ ಆಪರೇಷನ್ಸ್ಗಳಿಂದ ಗಳಿಸೋ ಲಾಭಕ್ಕಿಂತ ಸಿರಿಂಜ್, ಗ್ಲೌಸ್ನಂತಹ ಸಣ್ಣ ಪುಟ್ಟ ವಸ್ತುಗಳ ಮೇಲೆ ಹೆಚ್ಚು ಲಾಭ ಗಳಿಸ್ತಾವಂತೆ. ನಂಬೋಕೆ ಕಷ್ಟ ಆಗ್ತಿದೆ ಅಲ್ವಾ? ಆದ್ರೆ ಮುಂದಿನ ಅಂಕಿ ಅಂಶ ನೋಡಿದ್ರೆ ನಿಮ್ಗೇ ಗೊತ್ತಾಗುತ್ತೆ. ಸಾವಿರದ ಏಳುನೂರ ಮೂವತ್ತೇಳು ಪ್ರತಿಶತ. ಹೌದು, ನೀವು ಕೇಳಿದ್ದು ಸರಿನೇ. ಮತ್ತೊಮ್ಮೆ ಹೇಳ್ತೀನಿ, one thousand seven hundred thirty seven percent. ಇದು ರಾಷ್ಟ್ರೀಯ ಔಷಧಿ ಬೆಲೆ ಪ್ರಾಧಿಕಾರದ ವರದಿಯ ಪ್ರಕಾರ ಸಿರಿಂಜ್, ಗ್ಲೌಸ್ಗಳಂತಹ ವಸ್ತುಗಳ ಮೇಲೆ ಆಸ್ಪತ್ರೆಗಳು ಗಳಿಸಿದ ಗರಿಷ್ಠ ಲಾಭದ ಪ್ರಮಾಣ. ಇದನ್ನು ಒಂದು ಕ್ಷಣ ಯೋಚನೆ ಮಾಡ್ರಿ. ಒಂದು ನಿಜವಾದ ಉದಾಹರಣೆ ನೋಡ್ರಿ. ಎನ್ಪಿಪಿಯ ತನಿಖೆಯ ಪ್ರಕಾರ ಆಸ್ಪತ್ರೆಗೆ ಕೇವಲ ಹದಿನೈದು ರೂಪಾಯಿಗೆ ಸಿಕ್ಕ ಒಂದು ಸಿರಿಂಜ್ಗೆ ನಮ್ಮ ನಿಮ್ಮಂತ ರೋಗಿಗಳಿಂದ ಇನ್ನೂರು ರೂಪಾಯಿ ವಸೂಲಿ ಮಾಡಲಾಗಿದೆ. ಇದನ್ನ ಹಗಲು ದರೋಡೆ ಅನ್ನದೇ ಇನ್ನೇನು ಅನ್ನೋದು. ಈ ಬಗ್ಗೆ ನಮ್ಮ ದೇಶದ ಸುಪ್ರೀಂ ಕೋರ್ಟ್ ಕೂಡ ಮಾತಾಡಿದೆ. ರೋಗಿಗಳನ್ನ ಸೆರೆಯಾಳಾದ ಗ್ರಾಹಕರು ಅಂತ ಪರಿಗಣಿಸಲಾಗ್ತಿದೆ, ಅವರಿಗೆ ಹೊರಗಡೆಯಿಂದ ಅಗ್ಗದ ಔಷಧಿ ತರಲು ಅವಕಾಶ ಕೊಡಲ್ಲ ಅಂತ ಖಡಕಾಗಿ ಹೇಳಿದೆ. ಅಂದ್ರೆ ಆಸ್ಪತ್ರೆ ಒಳಗೆ ಹೋದ್ಮೇಲೆ ನಾವು ಸಿಕ್ಕ್ಯಾಕೊಂಡಂಗಾಗ್ಬಿಡುತ್ತೆ ನಮ್ಮ ಪರಿಸ್ಥಿತಿ. ಇಷ್ಟೆಲ್ಲ ತಿಳಿದ ಮೇಲೆ ನಾವು ಸುಮ್ನೆ ಕೂರೋದು ಬೇಡ. ಈಗ ನಮ್ಗೆ ಈ ಆಟ ಹೆಂಗ್ ನಡೆಯುತ್ತೆ ಅಂತ ಗೊತ್ತಾಗಿದೆ ಅಲ್ವಾ? ಹಾಗಿದ್ರೆ ಇದನ್ನ ಎದುರಿಸಿ ನಮ್ಮ ಕಷ್ಟದ ದುಡ್ಡನ್ನ ಹೇಗೆ ಉಳಿಸ್ಕೊಳ್ಳೋದು ಅಂತ ನೋಡೋಣ ಬನ್ರಿ. ಮೂರೇ ಮೂರು ಸುಲಭ ಉಪಾಯಗಳು, ಗಮನ ಕೊಟ್ಟು ಕೇಳ್ರಿ. ಒಂದು, ಡಾಕ್ಟರ್ ಹತ್ರ ಯಾವಾಗ್ಲೂ ಜೆನೆರಿಕ್ ಹೆಸರಲ್ಲೇ ಔಷಧಿ ಬರ್ದ್ಕೊಡಿ ಅಂತ ಕೇಳಿ, ಇದು ನಿಮ್ಮ ಹಕ್ಕು. ಎರಡು, ಜನೌಷಧಿ ಸುಗಮ ಅನ್ನೋ ಸರ್ಕಾರಿ ಆ್ಯಪ್ ಬಳಸಿ. ಇದರಲ್ಲಿ ಅಗ್ಗದ ಔಷಧಿಗಳು ಎಲ್ಲಿ ಸಿಗ್ತವಾ ಅಂತ ಸುಲಭವಾಗಿ ಹುಡುಕಬಹುದು. ಮೂರು, ಮಾತ್ರೆ ಸ್ಟ್ರಿಪ್ ಮೇಲೆ ಸಣ್ಣ ಅಕ್ಷರದಲ್ಲಿ ಬರೆದ ಸಾಲ್ಟ್ ನೇಮ್ ನೋಡಿ. ಅದೇ ನಿಜವಾದ ಔಷಧಿ, ಬ್ರ್ಯಾಂಡ್ ಹೆಸರಲ್ಲ. ನೆನಪಿಟ್ಟುಕೊಳ್ಳಿ, ಕಾನೂನು ನಮ್ಮ ಪರವಾಗಿದೆ. ರಾಷ್ಟ್ರೀಯ ವೈದ್ಯಕೀಯ ಆಯೋಗದ ಪ್ರಕಾರ ಡಾಕ್ಟರ್ಗಳು ಕಡ್ಡಾಯವಾಗಿ ಜೆನೆರಿಕ್ ಹೆಸರನ್ನೇ, ಅದು ದೊಡ್ಡಕ್ಷರಗಳಲ್ಲಿ ಬರಿಬೇಕು. ಇದನ್ನ ಪಾಲಿಸದಿದ್ದರೆ ಅವರ ಲೈಸೆನ್ಸ್ ಕೂಡ ರದ್ದಾಗಬಹುದು. ಹಾಗಾಗಿ ಧೈರ್ಯವಾಗಿ ಕೇಳಿ. ಜನೌಷಧಿ ಕೇಂದ್ರಗಳಲ್ಲಿ ಎಷ್ಟು ಉಳಿಸಬಹುದು ಅಂತ ನೀವೇ ನೋಡ್ರಿ. ಒಂದು ಸಾಮಾನ್ಯ ಸಕ್ಕರೆ ಕಾಯಿಲೆ ಔಷಧಿಗೆ ಖಾಸಗಿ ಅಂಗಡಿಯಲ್ಲಿ ಎಂಬತ್ತು ರೂಪಾಯಿ ಆಗುತ್ತೆ. ಅದೇ ಔಷಧಿ ಜನೌಷಧಿ ಕೇಂದ್ರದಲ್ಲಿ ಕೇವಲ ಏಳು ರೂಪಾಯಿ. ಅಂದ್ರೆ ಸುಮಾರು ತೊಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು ಉಳಿತಾಯ. ನಮ್ಮ ದೇಶದಲ್ಲಿ ಹದಿನೇಳು ಸಾವಿರಕ್ಕೂ ಹೆಚ್ಚು ಇಂತಹ ಕೇಂದ್ರಗಳಿವೆ. ಹಾಗಿದ್ರೆ ನಮ್ಮ ಇಡೀ ತನಿಖೆಯ ಸಾರಾಂಶ ಇಲ್ಲಿದೆ ನೋಡಿ. ದೊಡ್ಡ ಫಾರ್ಮಾ ಕಂಪನಿಗಳು ಎವರ್ಗ್ರೀನಿಂಗಿಂದ ದುಡ್ಡು ಮಾಡ್ತಾವ. ಆಸ್ಪತ್ರೆಗಳು ಸಣ್ಣ ಪುಟ್ಟ ವಸ್ತುಗಳ ಮೇಲೆ ಸಾವಿರದ ಏಳ್ನೂರು ಪರ್ಸೆಂಟ್ ಲಾಭ ಮಾಡ್ತಾವ. ಕೆಲವು ಡಾಕ್ಟರ್ಗಳು ಕಮಿಷನ್ ಮತ್ತು ವಿದೇಶಿ ಪ್ರವಾಸಗಳಿಂದ ಲಾಭ ಪಡೀತಾರೆ. ಮತ್ತು ಮೆಡಿಕಲ್ ಸ್ಟೋರ್ಗಳು ಹೆಚ್ಚು ಲಾಭದ ಬ್ರ್ಯಾಂಡ್ಗಳನ್ನ ನಮಗೆ ಮಾರಾಟ ಮಾಡ್ತಾವ. ಪ್ರತಿಯೊಂದಕ್ಕೂ ಇಲ್ಲಿ ಸಾಕ್ಷಿ ಇದೆ.
ಈಗ ನಿಮ್ಗೆ ಈ ಆಟದ ಬಗ್ಗೆ ಪೂರ್ತಿಯಾಗಿ ಗೊತ್ತಾಗಿದೆ. ಇನ್ನು ಮುಂದ ಅವರು ಹೇಳಿದ ನಿಯಮಗಳ ಪ್ರಕಾರ ಆಡ್ತಿರೋ ಅಥವಾ ನಿಮ್ಮದೇ ಆದ ನಿಯಮಗಳನ್ನ ಮಾಡ್ಕೊಂಡು ನಿಮ್ಮ ದುಡ್ಡನ್ನ ನೀವೇ ಉಳಿಸ್ಕೊಳ್ತಿರೋ, ಈ ಪ್ರಶ್ನೆ ನಿಮ್ಮುಂದಿದೆ.
ಜಗದೊಳ್ ಚಾನೆಲ್ನಲ್ಲಿ ಈ ಪ್ರಮುಖ ತನಿಖೆಯಲ್ಲಿ ನಮ್ಮ ಜೊತೆ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು ರೀ. ಇದೇ ರೀತಿ ಇನ್ನಷ್ಟು ಸತ್ಯ ಸಂಗತಿಗಳನ್ನ ನಿಮ್ಮುಂದೆ ತರೋ ಪ್ರಯತ್ನ ಮಾಡ್ತೀವಿ.
ಈ ಮಾಹಿತಿ ಪ್ರತಿಯೊಬ್ಬರಿಗೂ ತಲುಪಬೇಕು ಅಂತ ನಮಗೆ ಅನಿಸುತ್ತೆ. ಅದಕ್ಕೆ ದಯವಿಟ್ಟು ಈ ಮಾಹಿತಿಯನ್ನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಅನುಭವಗಳನ್ನ, ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ನಮಸ್ಕಾರ.